ಬಹುತೇಕ ನಿರಂತರವಾಗಿ ಏಳನೇ ದಿನದ ಹೋರಾಟ, ಈ ಏಳನೇ ದಿನದ ಹೋರಾಟ ತಾರ್ಕಿಕ ಅಂತ್ಯವನ್ನ ಕಾಣ್ತದ ಅನ್ನುವಂತ ವಿಶ್ವಾಸ ನಮಗಿತ್ತು. ಯಾಕಂದ್ರೆ ಸಚಿವರು ಬಂದಿದ್ರು, ಏನೋ ಒಂದು ಸಿಹಿ ಸುದ್ದಿ ತಂದಿರ್ತಾರಂತೇಳಿ ಎಲ್ಲಾ ರೈತ ಮುಖಂಡರು ರೈತರು ಭಾವಿಸಿದ್ರು. ಅವ್ರು ಯಾವ್ದು ಸಿಹಿ ಸುದ್ದಿ ತಂದಿಲ್ಲ. ಅವ್ರು ಬೆಂಗಳೂರಿಗೆ ಆಹ್ವಾನ ಮಾಡ್ಲಾಕ್ ಬಂದಾರ, ಬೆಂಗಳೂರಿಗೆ ಆಹ್ವಾನ ಮಾಡ್ಲಾಕ್ ಬಂದಾರ. ಬೆಂಗಳೂರಿಗೆ ಹೋಗಾಕ ರೈತರು ಗುರ್ಲಾಪುರ್ ಕ್ಲಾಸ್ನಾಗ ಗೊತ್ತಿಲ್ಲ.
ಎಲ್ಲಾದ್ರೂ
ಇವತ್ತು ರೈತರಿಗೆ ಬೆಂಗಳೂರು ನೋಡೇವ್ ನಾವೆಲ್ಲ, ಬೆಂಗಳೂರು ನೋಡೇವಿ ನಾವು.
ಖಾಲಿ ಇದೆ ನೀವು.
ಬೆಂಗಳೂರ್ದಾಗಿದ್ದವ್ರಿಗೆ ಗುರ್ಲಾಪುರ್ ತೋರ್ಸೋರದೇ ಇವತ್ತ. ಬೆಂಗಳೂರು ಹೋಗಿ ನಾವು ಮತ್ತೆ ನೋಡೋರಲ್ಲ, ಗುರ್ಲಾಪುರ್ ತೋರ್ಸೋರಿದ್ದೀವಿ. ಅಂತ ಒಂದು ಹೋರಾಟ, ಇಂತ ಒಂದು ಗಟ್ಟಿತನ ತಗೋಬೇಕಾಗಿತ್ತಂದ್ರ ಎರಡು ಜೋಡಿ ಹುಲಿಗಳು ಸಿಕ್ಕವ್ ನಿಮಗೆ. ಒಂದು ಚಿನ್ನಪ್ಪ ಪೂಜಾರಿ, ಶಶಿಕಾಂತ್ ಗುರುಜಿ. ಅವ್ರಿಗೆ ಹೆಂಡ್ರಿಲ್ಲ, ಮಕ್ಳಿಲ್ಲ, ಯಾವ ಸಂಸಾರನೂ ಅವರಿಗಿಲ್ಲ. ಒಬ್ಬ ಯತಿಗಳಾಗಿ ಸನ್ಯಾಸಿಯಾಗಿ ಇವತ್ತು ರೈತ ಸಂಘಕ್ಕೆ ಬೆನ್ನೆಲುಬಾಗಿ ನಿಂತು ಇಂತಹ ಸಾವಿರಾರು, ಬರೇ ಸಾವಿರಾರು ಇಷ್ಟು ಜನ ಅಂತಿದ್ದೀವಿ, ಈ ಸಾವಿರಾರು ಕಟ್ಟಿ ಮುರಿದು ಹೋಗ್ಯದ. ಲಕ್ಷಾಂತರ ಜನ ರೈತರು ಇವತ್ತ ಸ್ವಯಂ ಪ್ರೇರಿತವಾಗಿ ಹೊರಗೆ ಬರ್ಲಿಕ್ಕತ್ತಿದ್ದಾರ. ಇದು ಹೋರಾಟ ಹೆಂಗ್ ನಡಿಬೇಕು ಹೋರಾಟ ಅಂತಂದ್ರ, ಇವತ್ತ ಕರ್ನಾಟಕ ರಾಜ್ಯದೊಳಗ ಹೋರಾಟ ಹೆಂಗ್ ನಡಿಬೇಕು? ಹೋರಾಟ ಮಾಡಿದ್ರ ರೈತರು ಹಂಗ ಹೋರಾಟ ಮಾಡಬೇಕು. ಹೋರಾಟ ನಡೆದ್ರ ಗುರ್ಲಾಪುರದಾಗ ನಡೆದಂಗ ಹೋರಾಟ ನಡಿಬೇಕು ಅಂತ ಒಂದು ಸಂದೇಶ ಕೇವಲ ಕರ್ನಾಟಕಕ್ಕಲ್ಲ, ಮಹಾರಾಷ್ಟ್ರ, ಕರ್ನಾಟಕ, ಇವತ್ತು ಕೇಂದ್ರ ಸರ್ಕಾರಕ್ಕೆ ಮುಟ್ಟುವಂತ ಸಂದೇಶ ಇವತ್ತು ಗುರ್ಲಾಪುರದ ವೇದಿಕೆ ಮುಖಾಂತರವಾಗಿ ನಡೆದಾವು. ಅದರ ಜೊತೆಗೆ ಆಗ್ಲೇ ಪರಮ ಪೂಜ್ಯರು ಶಶಿಕಾಂತ್ ಗುರುಜಿ ಅವ್ರು ಹೇಳಿದ್ರು, ಇವತ್ತು ಬಂದಿರತಕ್ಕಂತ ಎಚ್ ಕೆ ಪಾಟೀಲರ ಹೇಳಿಕೆ, ಅವರು ಮನವೊಲಿಸಾಕ ಬಂದಿದ್ರು. ಯಾರು ಇಲ್ಲಿ ಮನವೊಲಿಯೋಕೆ ಕೂಡ್ದವ್ರಲ್ಲ, ಯಾರೋ ಪಾಕೆಟಿಗೆ ಆಶಾ ಪಟ್ಟು ಬಂದವರಲ್ಲ, ಯಾರು ಬಿರಿಯಾನಿಗೆ ಆಶಾ ಪಟ್ಟು ಬಂದವರಲ್ಲ, ಯಾರು ಬಸ್ ಚಾರ್ಜ್ ರೊಕ್ಕ ತಗೊಂಡು ಬಂದವರಲ್ಲ. ಎಲ್ಲರೂ ಸ್ವಾಭಿಮಾನದಿಂದ ಬಂದಾರ. ರೈತಗಾದ ಅನ್ಯಾಯ ಎಷ್ಟು ದಿನ ಅಂತ ನಿಮ್ಮ ಕಡೆಯಿಂದ ತುಳಿಸ್ಕೋಬೇಕು ರೈತರು. ರೈತರಿಗೆ ಭಾಷಣ ಮಾಡುವಾಗ, ಇದೇ ರಾಜಕಾರಣಿಗಳು ಭಾಷಣ ಮಾಡುವಾಗ ರೈತ ಅಂದ್ರ ದೇಶದ ಬೆನ್ನೆಲುಬು ಅಂತಾರ. ಅಂತ ರೈತನ ಬೆನ್ನೆಲುಬು ಮುರಿಲಾಕತ್ತೀರಿ ನೀವೆಲ್ಲ ರೈತರು.
ಈ ರಾಜಕಾರಣಿಗಳು ಭಾಷಣ ಮಾಡಾಗ ಜನ ಸೀಳೆ ಚಪ್ಪಾಳೆ ಹೊಡೆಯುವಾಗ ರೈತ ದೇಶದ ಬೆನ್ನೆಲುಬು, ದೇಶದ ಬೆನ್ನೆಲುಬು ಅಂತ ರೈತರನ್ನ ಹೊಗಳ್ತಿರಲ್ಲ, ನೀವು ಇಂಡೈರೆಕ್ಟ್ ಆಗಿ ರೈತರ ಸೊಂಟ ಮುರಿಯುವಂತ ರಾಜಕಾರಣಿಗಳಾಗಿದ್ದೀರಿ ಇವತ್ತಿನ. ಕೆಲವೊಂದಿಷ್ಟು ರಾಜಕಾರಣಿಗಳಿಗೆ ಗುರ್ಲಾಪುರದಾಗ ನಡೆದ ಹೋರಾಟ ಕಣ್ಣಿಗೆ ಕಾಣೋಲಾಗೈತ್ ಕಾಣ್ತದ. ಇವತ್ತು ಗುರ್ಲಾಪುರದಾಗ ನಡೆದ ಹೋರಾಟ ರಾಜಕಾರಣಿಗಳ ಕಣ್ಣಿಗೆ ಕಾಣಲಾಗ್ಯದ. ಇವತ್ತು ಲಕ್ಷಾನುಗಟ್ಲೆ ರೈತರು ಬಂದ್ರು, ಸಾವಿರಾರು ಮಠಾಧೀಶರು ಬರ್ಲಿಕ್ಕತ್ತಿದ್ದಾರ. ಇಂಥ ಒಂದು ಹೋರಾಟ. ನಿಮ್ಗೊಂದು ವಿಷಯ ಹೇಳ್ತೀನಿ, ರಾಜಕಾರಣಿಗಳು ಎಷ್ಟು ಬೆರಿಕಿರ್ತಾರಂದ್ರ ಯಾರೋ ಮನ್ಯಾಗ ಬೆಕ್ಕಿನ ಮರಿ ಈದ್ರು ಅವ್ರಿಗೆ ಗೊತ್ತಾಗಿರ್ತದ. ಯಾವ ಓಣ್ಯಾಗ ನಾಯಿ ಎಷ್ಟು ನಾಯಿ ಮರಿ ಹಾಕಿರ್ತದ ಗೊತ್ತಿರ್ತದ. ಇವತ್ತು ಲಕ್ಷಾನುಗಟ್ಲೆ ರೈತರು ಬೀದಿ ಮ್ಯಾಗ ಕೂತಾರ, ಇದು ನಿಮ್ಮ ಕಣ್ಣಿಗೆ ಕಾಣೋಲಾಗ್ಯದ. ಇವತ್ತು ನೀವು ರೈತರಿಗೆ ಹೇಳ್ತೀನಿ ನಾನು, ಒಂದು ಮಾತು ನೆನಪೊಳಗೆ ಇಟ್ಕೋರಿ. ಇವತ್ತ ಹೋರಾಟ ಇಷ್ಟು ದಿನ ಆಗಿದ್ದ ಬ್ಯಾರೆ ಐತಿ. ಇವತ್ತ ಏಳನೇ ತಾರೀಕಿನ ನಂತರ ಇವತ್ತಿನ ಆರಂಭವಾಗುವಂತ ಹೋರಾಟನ ಬ್ಯಾರೆ ಐತಿ. ಇವತ್ತು ನಾನು ಪಂಜಾಬಕ್ಕೆ ಹೋಗಿದ್ದೆ. ಪಂಜಾಬದೊಳಗ ರೈತರು ಹೋರಾಟ ಮಾಡ್ಲಿಕ್ಕತ್ತಿದ್ರು. ಒಂದು ವರ್ಷ ತನಕ ಒಂದು ವರ್ಷದ ತನಕ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಕುಂತು ಆ ರೋಡ್ ಮ್ಯಾಗ ಕಾಂಕ್ರೀಟ್ ಹಾಕಿದ್ರು, ಲಕ್ಷಾನುಗಟ್ಲೆ ಟ್ರ್ಯಾಕ್ಟರ್ಗಳು ತಂದು ತರಬಿದ್ರು. ಅಂತ ಹೋರಾಟ ನಾವೆಲ್ಲ ಹೇಳ್ತೇವೆ, ಪಂಜಾಬ್ ಮಾದರಿ, ಪಂಜಾಬ್ ಮಾದರಿ. That is no Punjab ಮಾದರಿ, it is only Gurlapur ಮಾದರಿ. ಇದು ಇಡೀ ಭಾರತ ದೇಶಕ್ಕೆ ಸಂದೇಶ ಕೊಡುವಂತ ಹೋರಾಟ ಆಗ್ತದ. ಕಾರ್ಖಾನೆ ಮಾಲೀಕರೇ, ಮತ್ತೊಂದು ಸಲ ಕಿವಿ ಕೊಟ್ಟು ಕೇಳ್ರಿ, ಇದು ದೇಶ ಬೆಚ್ಚಿ ಬೀಳುವಂತ ಹೋರಾಟ ಆಗ್ತದ. ಎರಡು ಮೂರು ದಿವಸದೊಳಗ ನೀವು ಹೆಂಗ್ ಕುಂತು ಮೀಟಿಂಗ್ ಮಾಡ್ತೀರಿ ಗೊತ್ತಿಲ್ಲ. ರಾಜಕಾರಣಿಗಳು ಎ ಸಿ ರೂಮ್ದಾಗ ನೀವು ಹೆಂಗ್ ಕೂತ್ ಮೀಟಿಂಗ್ ಮಾಡ್ತೀರಿ ಗೊತ್ತಿಲ್ಲ. ಈ ರಾಜಕಾರಣಿಗಳು ಯಾರು ಕೂಡ ನಿಮ್ಮ ಬೆಂಗಳೂರಿಗೆ ಬರೋದಿಲ್ಲ, ನಿಮ್ಮ ಎ ಸಿ ರೂಮಿಗೆ ಕಾಲಿಡೋದಿಲ್ಲ. ಗುರ್ಲಾಪುರದಾಗ ಬಂದು ಎರಡು ದಿವಸದೊಳಗ ನಿಮ್ಮ ಬೇಡಿಕೆ ಏನದಲ್ಲ, ರೈತರ ಬೇಡಿಕೆ, ಇದು ಜೇರ್ ಕರ್ತ ಈಡೇರ್ಸ್ಲಿಲ್ಲ ಅಂದ್ರ ಜೇರ್ ಕರ್ತ ಈಡೇರ್ಸ್ಲಿಲ್ಲ ಅಂದ್ರ ಇವತ್ತ ಕರ್ನಾಟಕದೊಳಗ ಸಾವಿರಾರು ಮಠಗಳದಾವು. ವಿಚಾರ ಮಾಡ್ರಿ, ಸಾವಿರಾರು ಮಠಗಳದಾವು, ಸಾವಿರಾರು ಮಠಕ್ಕೆ ಲಕ್ಷಾನುಗಟ್ಲೆ ಭಕ್ತರದಾರ, ಲಕ್ಷಾನುಗಟ್ಲೆ ರೈತರದಾರ. ಜೇರಕರ್ತ ಎಲ್ಲಾ ಸ್ವಾಮೀಜಿಗಳು, ಶಶಿಕಾಂತ್ ಗುರುಜಿಯವರು, ರೈತ ಸಂಘದ ಹೋರಾಟಗಾರರು ಚನ್ನಪ್ಪ ಪೂಜಾರಿ ಅವರು ಜೇರಕರ್ತ ಒಂದು ಕರೆ ಕೊಟ್ಟು ಜೇರ್ಕರ್ತು ಒಂದು ಕರೆ ಕೊಟ್ಟು ಲಕ್ಷಾನುಗಟ್ಲೆ ಜನ ರೋಡ್ ಬಂದ್ ಮಾಡಾಕ, ನ್ಯಾಷನಲ್ ಹೈವೇ ಬಂದ್ ಮಾಡಾಕ ಬರ್ರತ್ತಂದ್ರ ಅದು ಹತ್ತು ಲಕ್ಷ ಆಗ್ತದೋ ಗೊತ್ತಿಲ್ಲ, ಐವತ್ತು ಲಕ್ಷ ಆಗ್ತದೋ ಗೊತ್ತಿಲ್ಲ. ಎಚ್ಚರವಾಗಿಟ್ಕೋರಿ, ಎಲ್ಲಾ ಫ್ಯಾಕ್ಟರಿ ಮಾಲೀಕರು ಎಚ್ಚರವಾಗಿಟ್ಕೋರಿ, ಸರ್ಕಾರದ ಪ್ರತಿನಿಧಿಗಳು ಎಚ್ಚರವಾಗಿಟ್ಕೋರಿ. ನಮ್ಮ ಬಿಜಾಪುರ ಜಿಲ್ಲೆಯ ನಮ್ಮ ಬಿಜಾಪುರ ಜಿಲ್ಲೆಯ ಸಕ್ಕರೆಯ ಸಚಿವರುಗಳು ಇವತ್ತಿನ ದಿನ ಇಂಥ ಹೋರಾಟ ನಡೆದದ, ಸಾವಿರಾರು ಜನ ಬರ್ಲಿಕತ್ತಿದ್ದಾರ. ಸೌಜನ್ಯಕ್ಕಾದ್ರೂ ಬಂದು ಆ ರೈತರ ಅಳುಲು ನಿಮಗ್ ಕೇಳಕ್ ಆಗ್ಲಿಲ್ಲ ಅಂದ್ರ ಆ ರಾಜಕೀಯ ಸ್ಥಾನಮಾನ ನಿಮಗೆ ಎದಕ್ಕೆ ಬೇಕು? ಆ ರಾಜಕೀಯ ಸ್ಥಾನಮಾನಗಳು ಎದಕ್ಕೆ ಬೇಕು ನಿಮಗ? ಇಂಥ ರೈತರು ಗೋಳು ಕೇಳಿಲ್ಲ ಅಂದ್ರ, ಲಕ್ಷಾನುಗಟ್ಟಲೆ ಜನ ರೋಡ್ ಮ್ಯಾಗ ಕೂತಾರಂದ್ರ, ಈ ರೈತನ ಕಣ್ಣೀರನ್ನ ಬೆಲೆ ಕೊಡ್ಲಿಲ್ಲ ಅಂದ್ರ ನಿಮಗ ಅಂತ ರಾಜಕೀಯ ಸ್ಥಾನಮಾನಗಳು ಯಾಕ್ ಬೇಕು? ಆ ತಿರುಗಾಡ್ಲಕ್ಕ ನಮ್ಮ ಟ್ಯಾಕ್ಸ್ ಒಳಗ ನಮ್ಮ ಟ್ಯಾಕ್ಸ್ ಒಳಗ ತಗೊಂಡಿರುವ ಎ ಸಿ ಗಾಡಿನೇ ಎದಕ್ ಬೇಕು ನಿಮಗ? ಒಂದಿಷ್ಟು ಜನ ಒಂದಿಷ್ಟು ಜನ ನಿಮ್ಮ ತಪ್ಪುಗಳದಾವು, ನೀವೇನು ಸಾಧುಕರಲ್ಲ. ನೀವು ಹೋಟ್ ಹಾಕಾಗ ಕುದುರಿ ಅಂತ ಕುದುರಿ ಎತ್ತಬೇಕಂದ್ರ ಗಾಮಿದ ಕುದುರಿನೇ ಸೆಲೆಕ್ಟ್ ಮಾಡ್ಬೇಕು. ನೀವೆಲ್ಲ ಆ ಬ್ಯಾರೆ ಬ್ಯಾರೆದಕ್ ಬೆನ್ ಹತ್ತಿ ಈ ಕುದುರೆಗಳು ಸೆಲೆಕ್ಟ್ ಮಾಡಿಬಿಟ್ಟಿರಿ ನೀವು. ಒಂದ್ ದಿನ ಹೇಳ್ತೀನಿ ನಿಮಗ, ಕಾಲ ಎಂತಾದ ಬರ್ತದಂದ್ರ ಇದ ದೀಪಾವಳಿ ಅಮಾವಾಸ್ಯೆ ದಿನ ಹುಲಜಂತಿ ಒಳಗ, ಕಲಿಯುಗದ ಕೈಲಾಸ ಹುಲಜಂತಿ ಒಳಗ ಆ ಕಾಲಜ್ಞಾನ ನುಡಿ ಆಗ್ಯದ, ರೈತನ ಬಾಳೆ ಬಂಗಾರನಂತ ನುಡಿ ಆಗ್ಯದ. ಅದು ಎಚ್ಚರ ಇಟ್ಕೋರಿ. ಆ ರೈತನ ಬಾಳೆ ಬಂಗಾರ ಆಗೋ ದಿನ ಬಂದದ, ಕೆಬ್ಬಣ ಕಾಲದ. ಇದು ಹೆಂಗ ಮನಸ್ಸು ಬೇಕು ಹಂಗ ಮನಸ್ಸು ಅಂತ ತಾಕತ್ತು ಇವತ್ತು ರೈತರ ಕೈ ಒಳಗದ. ನಾವೆಲ್ಲರೂ ಭವಿಷ್ಯವನ್ನ ನಂಬಿ ಬದುಕುವಂತ ರೈತಾಪಿ ವರ್ಗದ ಜನ, ದೇವರ ಮ್ಯಾಲ ಭಕ್ತಿ ಇಟ್ಟು ಎಲ್ಲಾ ಪರಂಪರೆಗಳ ಮ್ಯಾಗ ನಂಬಿಕೆ ಇಟ್ಟು ಬದುಕುವಂತ ಜನ. ಅವತ್ತು ನಡೆದಿರ್ತಕ್ಕಂತ ನುಡಿ ನೂರಕ್ಕೂ ನೂರು ಖರೆ ಆಗ್ತದ, ನಿಮಗೆ ನ್ಯಾಯ ಸಿಕ್ಕೇ ಸಿಗ್ತದ. ಈ ಗಟ್ಟಿತನ ಯಾವಾಗೂ ಬಿಡಬೇಡ್ರಿ, ಈ ಗಟ್ಟಿತನ ಯಾವಾಗೂ ಬಿಡಬೇಡ್ರಿ. ಯಾಕಂದ್ರೆ ಒಂದಿಷ್ಟು ಜನ ಬಂದಿಲ್ಲ ನಾಟಕ ಮಾಡಿ ಹೋಗ್ತಾರ ರಾಜಕಾರಣಿಗಳು.
ನೋಡ್ರ ಮಾಡ್ರಿ,
ಎದಕ್ಕ? ನಿಮ್ಮನ್ನು ಒಡ್ಸಾಕ, ನಿಮ್ಮನ್ನು ಒಡ್ಸಾಕ ಈ ಸ್ಟೇಜ್ ಮ್ಯಾಗ ನಾಟಕ ಮಾಡಿ ಹೋಗ್ತಾರೆ.
ಫೋನ್ ಮಾಡ್ರಿ. ಹಾ,
ಇಂಥ ನಾಟಕ ನೀವು ಬಹಳ ಮಂದಿ ಬಹಳ ಸಲ ನೋಡಿರಿ. ಆ ನಾಟಕ ಯಾವುದು ಇವತ್ತು ವರ್ಕೌಟ್ ಆಗುವುದಿಲ್ಲ. ಓನ್ಲಿ ರೈತನಿಗೆ ನ್ಯಾಯ ಸಿಗಬೇಕು.
ಅಂಗಡಿ.
ಮೂರು ಸಾವಿರದ ಐದು ನೂರು ಅದೇನು ಬೆಲೆ ಐತಲ್ಲ, ಆ ತಕ್ಕ ಬೆಲೆ ಆ ಕಾರ್ಖಾನೆಯವ್ರ ಕಡೆ ರೈಸದು ಕೊಡ್ರಿ, ಇಲ್ಲ ಸರ್ಕಾರದ ಕಡೆ ರೈಸದು ಕೊಡ್ರಿ. ಆ ರೈತ ಅನ್ಯಾಯ ಆಗ್ಲಾರಂಗ ಈ ಸರ್ಕಾರದವ್ರು ನೋಡ್ಕೋರಿ ಅಂತ ಹೇಳಿ, ಅದ್ರ ಜೊತೆಗೆ ಮುಂದೊಂದು ದಿನ ಕಾಲ ಬರ್ತದ. ಎಂತ ಕಾಲ ಅಂದ್ರ ರೈತರ ಎಂ ಎಲ್ ಎ ಆಗಬೇಕು.
ರೈತರೇ ಎಂ ಪಿ ಆಗಬೇಕು, ರೈತನೇ ಜಡ್ಪಿ ಆಗಬೇಕು ಅಂದಾಗ ರೈತನ ಬಾಳೆ ಮತ್ತೊಮ್ಮೆ ಮತ್ತೊಮ್ಮೆ ಬಂಗಾರದ ರಾಜ್ಯ ಆಗ್ತದ. ಇವತ್ತ ನಾವೆಲ್ಲ ಎಷ್ಟು ಬಹಳ ರೊಕ್ಕ ಇದ್ದವನಿಗೆ ಬೆನ್ನ ಹತ್ತಿ ಬಿಡ್ತೇವೆ, ಯಾವ ಪಾಕೆಟ್ ಕೊಡ್ತಾವ ಅವನಿಗೆ ಬೆನ್ನ ಹತ್ತಿ ಬಿಡ್ತೇವೆ. ನಾವು ಸ್ವಾಭಿಮಾನಿ ಜನ. ಇದು ಬೆಳಗಾವಿ ನಾಡದ, ಗಂಡು ಮೆಟ್ಟಿನ ನಾಡದ. ಈ ನಾಡೊಳಗೆ ಹುಟ್ಟಿರ್ತಕ್ಕಂತ ಹುಲಿಗಳೆಲ್ಲ ಸಾಮಾನ್ಯವಾಗಿರ್ತವಂತ ಅಲ್ಲ. ಇಂಥ ಕೆಂಪು ಮೋತಿ ಕುಣ್ಣೆ ಬ್ರಿಟಿಷರುಗಳನ್ನ ಮುಟ್ಟಿ ನೋಡ್ಕೊಂಡಂಗ ಮಾಡಿ ಕಳಿಸ್ಯಾರ. ಇದೇ ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ರಾಯಣ್ಣ. ಇವತ್ತ ಇವತ್ತು ನೀವ್ಯಾವ ಲೆಕ್ಕ, ಇವತ್ತು ನೀವ್ಯಾವ ಲೆಕ್ಕ ಅಂತ ಬ್ರಿಟಿಷರು ಸೂರ್ಯ ಮುಳುಗದ ಸಾಮ್ರಾಜ್ಯ, ಯಾವುದು ಸೂರ್ಯ ಮುಳುಗದ ಸಾಮ್ರಾಜ್ಯ, ಅದು ಹೇಳಿ ಹೆಸರಿಲ್ದಂಗ ಹೋಗ್ಯದ. ಅದಕ್ಕೆ ಕಾರಣ ಇದೇ ಬೆಳಗಾವಿ ಜಿಲ್ಲೆಯ ಸ್ವಾಭಿಮಾನದ ಹೋರಾಟಗಾರರು. ಕಿತ್ತೂರಾಣಿ ಚೆನ್ನಮ್ಮಜಿ ಆಸ್ಥಾನದೊಳಗ ಕೇವಲ ಸಿಪಾಯಿತನ ಮಾಡುವಂತ ಸಂಗೊಳ್ಳಿ ರಾಯಣ್ಣ ಆ ಬ್ರಿಟಿಷ್ ರಾಜ್ಯರ ನಿದ್ದೆ ಗಳಿಸಿದ ಅಂತಂದ್ರ ಇವತ್ತು ನೀವು ನಿಮ್ಮ ರಾಜಕಾರಣಿಗಳ ನಿದ್ದೆ ಕೆಡಿಸೋದೇನು ದೊಡ್ಡದದ. ಹಂಗಾಗಿ ಎಲ್ಲಾ ಸ್ವಾಭಿಮಾನಿ ರಾಜಕಾರಣಿಗಳಿಗೂ ರೈತರಿಗೂ ನಾನು ಮತ್ತೊಮ್ಮೆ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಈ ಹೋರಾಟ ತಾರ್ಕಿಕ ಅಂತ್ಯವನ್ನ ಕಾಣೋ ತನಕ ನೀವ್ಯಾರೂ ಕೂಡ ಕೈ ಬಿಡಬ್ಯಾಡ್ರಿ. ಈ ನಾಡಿನ ಸರ್ವ ಮಠಾಧೀಶರ ಬೆಂಬಲ ಈ ವೇದಿಕೆಗದ, ಈ ರೈತರ ಬೆನ್ ಹಿಂದದ. ಅದರ ಜೊತೆಗೆ ಇಂಥ ಒಂದು ಸ್ವಾಭಿಮಾನದ ಹೋರಾಟ ಆ ಶಶಿಕಾಂತ್ ಗುರುಜಿ ಹಾಗೂ ಚನ್ನಪ್ಪ ಪೂಜಾರಿ ಅವರು, ನೀವೇನಾದ್ರು ಚಿನ್ನಪ್ಪ ಪೂಜಾರಿ ಅವರು, ಚುನ್ನಪ್ಪ ಚುನ್ನಪ್ಪ ಪೂಜಾರಿ ಅವರು, ನೀವು ಅನ್ಕೊಂಡಿರ್ಬೋದು ಇವ ಬಾಳ ಹಾರಾಡ್ಲಕತ್ತಾನ, ಇವನು ಸೊಂಟ ಹೆಂಗ ಮುರಿಬೇಕಂತ ಒಂದಿಷ್ಟು ಮಂದಿ ಅನ್ಕೋಬಹುದು. ನಿಮ್ಮ ಕಿವಿ ಒಳಗಿರ್ಲಿ, ಚುನ್ನಪ್ಪನ ಹಿಂದ, ಶಶಿಕಾಂತ್ ಗುರೂಜಿ ಹಿಂದ ಕೇವಲ ಕೇವಲ ದುಡ್ಡಿಗಾಗಿ ಪಾಕಿಟ್ಗಾಗಿ ಬೆನ್ನು ಹತ್ತಿದ ಜನ ಇಲ್ಲ. ಸ್ವಾಭಿಮಾನದಂತ್ರ ಹೆಗಲ ಮ್ಯಾಲ ಹಸಿರು ಬಣ್ಣದ ಶಲ್ಯ ಹಾಕೊಂಡು ಸ್ವಾಭಿಮಾನದಂತ ರೈತರು ಬೆನ್ನು ಹತ್ತಾರ ಅನ್ನುವಂತ ಅರಿವು ನಿಮಗಿರ್ಲಿ. ಆ ಪಾಕಿಟ್ದವ್ರು ಇದ್ರವ್ರು ಇದ್ರಂದ್ರೆ ಇಟ್ಟೋಡಿಗೆ ಕೊಂಡ್ಕೊಂಡ್ ಬಿಟ್ಟಿರ್ತಿದ್ರಿ, ಇನ್ ಯಾರಿಗೆ ಬರ್ಲಾರಂಗ್ ಮಾಡಿಟ್ಟಿರ್ತಿದ್ರಿ. ಇದು ಅಂತದಲ್ಲ, ಇದು ಕೆಚ್ಚದ ಕಲಿಗಳ ನಾಡೈತಿ, ಸ್ವಾಭಿಮಾನದ ಬೀಡೈತಿ. ಇಂಥ ಹೋರಾಟ ನಿರಂತರವಾಗಿ ನಡಿಬೇಕು. ಯಾಕಂದ್ರ ನಿಮ್ಗೊಂದ್ ಮಾತು ಹೇಳ್ತೀನಿ, ನೀವು ಹೋರಾಟ ಮಾಡ್ಲಿಲ್ಲ ಅಂದ್ರ ನಿಮ್ಗೆ ಯಾರು ಬೆಲೆ ಕೊಡಂಗಿಲ್ಲ. ನೀವು ಹಂಗ ಮನ್ಯಾಗ ಕುಂತು ನಮ್ ಮನ್ಯಾಗ ಒಂದು ವಾಟ್ಸಪ್ ಸ್ಟೇಟಸ್ ಹಾಕಿದೆ, ಒಂದ್ ನಾಲ್ಕು ಮಂದಿ ಹೋಗಿ ಅಲ್ಲಿ ನಿಂತೇವಿ ಇಲ್ಲಿ ನಿಂತೇವಿ ಅಂದ್ರೆ ಬೆಲೆ ಕೊಡಂಗಿಲ್ಲ. ಈ ಹೋರಾಟ ಕೇವಲ ಇದು ಗುರ್ಲಾಪುರಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟವಲ್ಲ, ಇದು ಕರ್ನಾಟಕಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟವಲ್ಲ. ಜೇರ್ಕರ್ತ್ ಎರಡು ದಿವಸ ನೀವು ಏನಾರ ನಿರ್ಧಾರ ತಗೊಳ್ಳಿಕ್ಕಂದ್ರ ಇದು ಭಾರತಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಆಗೋದ್ರೊಳಗ ಯಾವ ಸಂಶಯ ಕೂಡ ಇಲ್ಲ ಅನ್ನುವಂಥದನ್ನ ಹೇಳಿ ನಮ್ಮನ್ನು ಕೂಡ ಬಹಳ ಗೌರವಿತವಾಗಿ ಕರೆದು ಇಂಥ ಒಂದು ಹೋರಾಟದೊಳಗೆ ಭಾಗಿಯಾಗುವಂತ ಅವಕಾಶ ನಿಮಗೆ ಹೇಳ್ತೀನಿ. ಇದು ಇತಿಹಾಸ ಆಗುವಂತ ಹೋರಾಟ ಅದ, ಇದು ಸುವರ್ಣ ಅಕ್ಷರದೊಳಗೆ ಬರೆದಿಡುವಂತ ಹೋರಾಟ ಅದ. ಈ ಹೋರಾಟಕ್ಕೆ ಎಷ್ಟು ಮಂದಿ ಬಂದಿರಲ್ಲ, ಮುಂದೊಂದು ದಿನ ನಿಮಗೆ ಅನಿಸ್ತದ, ಏ ಆ ಹೋರಾಟಕ್ಕೆ ನಾನು ಹೋಗಿದ್ದೆ ಅಂತ. ಮುಂದೊಂದು ದಿನ ಕಾಲ ಬರ್ತದ, ಈ ಹೋರಾಟಕ್ಕೆ ನಾನು ಹೋಗಿದ್ದೆ ಅಂತೇಳಿ ಅಂತ ಅಂತ ಇತಿಹಾಸ ಸೃಷ್ಟಿಯಾಗುವಂತ ಹೋರಾಟ ಇದು ನೂರಕ್ಕೂ ನೂರು ಆಗ್ಯದ, ಇನ್ನು ಆಗ್ತದ ಅನ್ನುವಂತ ಭಕ್ತಿಯ ನುಡಿಯನ್ನ ಈ ಸಂದರ್ಭದೊಳಗೆ ನುಡಿದು ಇವತ್ತ ಈ ಯಾವುದೇ ಕೂಡ ಜಾತಿ ಮತ ಪಂಥ ಭೇದವಿಲ್ಲದೆ, ಯಾವುದೋ ಪಕ್ಷ ಭೇದವಿಲ್ಲದೆ ಎಲ್ಲರೂ ಕೂಡ ಸ್ವಾಭಿಮಾನದಿಂದ ಬಂದಿದ್ರಿ. ದಯಮಾಡಿ ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದನ್ನ ಮಾಡಿ, ರೈತಾಪಿ ವರ್ಗದ ಜನರ ಬದುಕು ಆ ಭಗವಂತ ಬಂಗಾರ ಮಾಡಿ ಅಂತ ಕೇಳ್ಕೊಂಡು ನಾನು ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೆ ಭಕ್ತಿ ಶರಣಾರ್ಥಿಗಳು.
ಧನ್ಯವಾದ ನಮ್ಮ ಶ್ರೀಗಳಿಗೆ.
ಎಲ್ಲ ರೈತ ಅಣ್ಣ ತಮ್ಮಂದರಲ್ಲಿ, ಅಕ್ಕ ತಮ್ಮಂದರಲ್ಲಿ ತಿಳಿಸುವುದೇನೆಂದ್ರೆ, ಇವತ್ತು ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರದ ಕಾನೂನು ಸಚಿವರಾಗಿರ್ತಕ್ಕಂತ ಎಚ್ ಕೆ ಪಾಟೀಲ್ ಅವರು ಇಲ್ಲಿಗೆ ಬಂದು ನಮ್ಮನ್ನ ಏನ್ ಮಾಡ್ಯಾರ ಅಂದ್ರ, ಎಲ್ಲಾರು ನಮ್ಮ ಮರೆಸಿ ನಮ್ ತಲೆಗೆ ಏನೋ ಕೊಟ್ಟಾರೋ, ನಮ್ ಜನ ಎಚ್ಚರತಿ, ನಾವೆಲ್ಲಿ ಹೋಗಂಗಿಲ್ಲ. ಇದೇ ಗುರ್ಲಾಪುರದಲ್ಲಿ ನಾಳೆ ಸಾಯಂಕಾಲ ಐದು ಗಂಟೆಕ ನಿಮ್ಮ ಫ್ಯಾಕ್ಟರಿ ಮಾಲಕರು, ಎಂ ಡಿ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಮ್ ಬೆಲೆ ಈಡೇರಿಸಿದ್ರೆ ಅಂದ್ರೆ ಹದಿನೇಳನೇ ತಾರೀಕು ಒಂದು ನಾವು
ಏಳು ಏಳು ಏಳನೇ ತಾರೀಕು ಹೇಳ್ರಪ್ಪ.
ಏಳನೇ ತಾರೀಕು ಶುಕ್ರವಾರ ಐವತ್ತು ಲಕ್ಷ ಅಲ್ಲ, ಒಂದು ಕೋಟಿ ಜನ, ಒಂದು ಹತ್ತು ಸಾವಿರ ಮಂದಿ ಸ್ವಾಮಿಗಳು ಬರ್ತಾರೆ. ನೀವೆಲ್ಲರೂ ಸನ್ನದ್ಧರಾಗ್ರಿ. ಇವತ್ತು ನಾವೆಲ್ಲರೂ ಸರ್ಕಾರ ಬಗ್ಗೆ ನೀವು ಒಂದು ಮಾತನ್ನು ಕೇಳ್ರಿ. ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಚೆನ್ನಮ್ಮನ ಸಂಸ್ಥಾನದ ಮೇಲೆ ಬ್ರಿಟಿಷರ ನಂದಿ ಧ್ವಜ ಹಾರಿಸಿದಾಗ ಚೆನ್ನಮ್ಮ ಒಂದು ಮಾತು ಹೇಳ್ತಾಳ, ರಾಯಣ್ಣ ರಾಯಣ್ಣ ಮಸಾಲೆ ಮಾರಕ್ಕೆ ಬಂದಿರತಕ್ಕಂತ ಮಂಗ್ಯನ ಮಕ್ಕಳ ನಾನು ಸಂಸ್ಥಾನ ಮೇಲೆ ನಂದಿ ಧ್ವಜ ಹಾರಿಸಾರು, ಇದನ್ನ ಯಾವಾಗ ಕಿತ್ತು ಹೋಗ್ಯಾವಂತ ರಾಯಣ್ಣನ ಚೆನ್ನಮ್ಮ ಕೇಳಿದಾಗ ಆ ರಾಯಣ್ಣನ ಮಾತು ಹೇಳ್ತಾನ, ಮೊಘಲ್ ಹಾರದ ಹೆಗಲು ಮೇಲೆ ಬಿದ್ರು ಬಗಲ್ ಎತ್ತು ನನ್ನ ಕುಲ ಅಲ್ಲ ಅಷ್ಟೇ ಇದಾವ. ಹಂಗ ಮೊಘಲ್ ಹಾರದ ಹೆಗಲು ಮೇಲೆ ಬಿದ್ರು ಮೂರ್ ಸಾವಿರದ ಐದ್ನೂರು ತೋಳ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ಬಲೋ ಭಾರತ್ ಮಾತಾ ಕಿ.
ಹ್ಮ್
ಸರಿಯಾಗಿ ಊಟ ಮಾಡ್ರಿ.
ಧನ್ಯವಾದ ಶ್ರೀಗಳಿಗೆ. ಇಲ್ಲಿವರೆಗೆ ಮಾತಾಡುವಂತ ಎಲ್ಲ ನಮ್ಮ ಆತ್ಮೀಯ ಶ್ರೀಗಳಿಗೆ ಮತ್ತು ಮುಖಂಡರ ಧನ್ಯವಾದ. ಒಂದು ಎರಡು ನಿಮಿಷ ಮೈಕ್ ಬಂದ್ ಮಾಡಿರ್ತಾನಲ್ಲ, ಒಂದು ಲಕ್ಷ ಅಂತ ಒಂದು ನಿಮಿಷ ಗಪ್ರಿ, ನಿಂದ್ರಿ ನಿಂದ್ರಿ.
ಹಲೋ ಅಣ್ಣ. ಒಂದೇ ನಿಮಿಷ, ಒಂದೇ.
ಮಲ್ಲಪ್ಪ ಹೊಸಟಿ ರೈತ ಐದ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಕಲ್ಲಪ್ಪ ಗಿರೀಶ್ ರೈತರು ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಗಿರೀಶ್ ತುಪ್ಪದವರು ಒಂದ್ ಸಾವಿರ ಕೊಟ್ಟಿದ್ದಾರೆ. ತಮ್ಮಣ್ಣವರು ಐದ್ನೂರು ಕೊಟ್ಟಿದ್ದಾರೆ. ಸಿರ್ಸೈಲ್ ಅವರು ಐದ್ನೂರು ಕೊಟ್ಟಿದ್ದಾರೆ. ಒಂದ್ ಸಾವಿರ ರೂಪಾಯಿ ಈರಪ್ಪ.